ಇವತ್ತು ಆಲ್ಮೋಸ್ಟ್ ಸಂಜೆ ಆಗಿದೆ, ಸಂಜೆ ಆರೂವರೆ. ಇವಾಗ ಸ್ನಾನ ಮಾಡಿ ಪೂಜೆ ಮಾಡಿದ್ದೀನಿ. ಅಮಾವಾಸ್ಯೆ ಇತ್ತು, ಬೆಳಗ್ಗೆನೇ ಪೂಜೆ ಮಾಡಬೇಕಿತ್ತು. ಇವತ್ತೊಂದು ಸ್ವಲ್ಪ ಬೇಜಾರು, ಹಂಗಾಗಿ ಮಾಡಿರಲಿಲ್ಲ ಪೂಜೆ, ಇವಾಗ ಮಾಡಿದ್ದೀನಿ. ಕತ್ತಲಾಗಿದೆ, ಮಳೆ ಬರೋ ಥರ ಆಗಿದೆ. ಆವಾಗಲಿಂದ ಗುಡುಗು ಮಿಂಚು ಎಲ್ಲ ಬರ್ತಾ ಇದೆ, ಮಳೆ ಮಾತ್ರ ಬಂದಿಲ್ಲ. ಇವಾಗ ಮನೆಯವ್ರು ಕೂಡ ಬರೋ ಟೈಮ್ ಆಯಿತು, ನೋಡೋಣ ಅವ್ರು ಬಂದ ಮೇಲೆ ಸಿಗ್ತೀನಿ ನಿಮಗೆ. ಅವತ್ತು ಪೂಜೆನ ಮುಗಿಸ್ಬಿಟ್ಟು ರೇಷನ್ ತರೋಣ ಅಂಥೇಳಿ ಹೋಗ್ತಾಯಿದ್ದೀವಿ. ಅಂದರೆ ಹೋದ ತಿಂಗಳು ತೊಗೊಂಬಂದಿರಲಿಲ್ಲ ನಾವು, ಅವ್ರು ಕೊಡೋ ಟೈಮಿಗೆ ಹೋಗಲಿಲ್ಲ, ತೊಗೊಂಬರಲಿಲ್ಲ. ಅಕ್ಕಿ ಕೊಡೋದನ್ನೇ ಸ್ಟಾಪ್ ಮಾಡಿಬಿಟ್ರು. ಅದಕ್ಕೆ ಈ ಸಲ ಮತ್ತು ಹಂಗೆ ಆಗಬಾರ್ದು ಅಂತ ಅವ್ರು ಕೊಡೋ ಟೈಮ್ಗೆ ಹೋಗಿ ತೊಗೊಂಬರೋಣ ಅಂಥೇಳಿ ಇಬ್ಬರು ಹೋಗ್ತಾಯಿದ್ದೀವಿ. ಆವತ್ತು ನಾನು ಯಾವುದೇ ಮತ್ತೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಆವತ್ತಿನ ವಿಡಿಯೋ ಅಲ್ಲಿಗೆ ನಿಲ್ಲಿಸ್ಬಿಟ್ಟೆ. ಅದಾದಮೇಲೆ ಒಂದು ತ್ರೀ ಟು ಫೋರ್ ಡೇಸ್ ಆದಮೇಲೆ ಈ ವಿಡಿಯೋ ಮಾಡ್ಕೊಂಡಿರೋದು. ಅದು ಬಂದು ಶುಕ್ರವಾರ. ನೋಡ್ತಾ ಇರ್ಬೋದು, ಇಬ್ಬರು ರೆಡಿ ಆಗಿಬಿಟ್ಟು ಮತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಅದಕ್ಕೂ ಮುಂಚೆ ಯಾವುದೂ ವಿಡಿಯೋ ಮಾಡಿಲ್ಲ. ಮೊನ್ನೆ ಲೈವ್ ಬಂದಿದ್ದೆ, ಲೈವ್ ಬಂದಾಗ ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ, ಬಟ್ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಈಗ ನೋಡ್ತಾ ಇರ್ಬೋದು, ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಆದಷ್ಟು ಟ್ರೈ ಮಾಡ್ತೀನಿ ವಿಡಿಯೋ ಮಾಡೋದಕ್ಕೆ. ಇನ್ಮೇಲೆ ಮಾಡೋಣ ಮಾಡೋಣ ಅಂತ ಅಂದ್ಕೊತೀನಿ, ಆದರೂ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಸ್ವಲ್ಪ ಏನೇನೋ ಪ್ರಾಬ್ಲಮ್ಮು, ಹಾಗಾಗಿ ಇವಾಗ ನೋಡ್ತಾ ಇರ್ಬೋದು, ಇಬ್ಬರು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ದೇವಸ್ಥಾನಕ್ಕೆ ಕೂಡ ನಮ್ಗೆ ಹೋಗೋಕ್ಕಾಗಿರಲಿಲ್ಲ, ತುಂಬ ದಿನ ಆಗಿತ್ತು. ಅವತ್ತು ಯಾವತ್ತೋ ಹೋದಾಗ ನಿಮ್ಮ ಜೊತೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂಥೇಳಿ. ಅವತ್ತು ಹೋಗಿದ್ದೆ ಲಾಸ್ಟು, ಮತ್ತೆ ಹೋಗಿರಲಿಲ್ಲ. ಹಾಗಾಗಿ ಇವತ್ತು ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮೂರ ಬನಶಂಕರಮ್ಮ ದೇವಿ ಇದು. ಇಲ್ಲಿಗೆ ನಾನು ಚಿಕ್ಕವಳಿರುವಾಗಿಂದನೂ ಈ ದೇವರ ದೇವರು ಅಂದರೆ ನಂಗೆ ತುಂಬ ಇಷ್ಟ. ನಾನು ಎಷ್ಟು ಚಿಕ್ಕವಳು ಅಂತಂದರೆ ಒಂದು ಮೂರು ನಾಲ್ಕು ವರ್ಷದವಳಿದ್ದಾಗಿಂದನೂ ಆ ದೇವಸ್ಥಾನಕ್ಕೆ ಹೋಗ್ತೀನಿ ಬರ್ತೀನಿ. ಆ ದೇವರಂದರೆ ನಂಗೆ ತುಂಬ ಇಷ್ಟ. ಅದಾದಮೇಲೆ ಇದು ಗಡಿಚೌಡೇಶ್ವರಿ ದೇವಸ್ಥಾನ. ಇದನ್ನಂತೂ ತುಂಬ ಸಲ ತೋರಿಸಿದ್ದೀನಿ. ಇದು ನಮ್ಮ ಮನೆಯವರಿಗೆ ಈ ದೇವಸ್ಥಾನ ತುಂಬ ಇಷ್ಟ, ನನಗೂ ಇಷ್ಟ. ಅಂದರೆ ಎಲ್ರಿಗೂ ಪರ್ಟಿಕ್ಯುಲರಾಗಿ ಈ ಥರದ್ದೊಂದು ದೇವ್ರು ಇಷ್ಟ ಅಂತಿರುತ್ತಲ್ಲ, ಹಾಗೆ ನನಗೆ ಬನಶಂಕರಮ್ಮನ ಕಂಡ್ರೆ ತುಂಬ ಇಷ್ಟ. ಈಗ ನೋಡ್ತಾ ಇರ್ಬೋದು, ಮನೆಗೆ ಬಂದು ಊಟ ಮಾಡ್ತಾಯಿದ್ದೀವಿ. ಹಿಂದಿನ ದಿನವೇ ಚಿಕನ್ ತೊಗೊಂಬಂದಿದ್ರು, ಅಂದರೆ ಮಾರನೇ ದಿನ ಮತ್ತೆ ಮಾಡೋಷ್ಟೊತ್ತಿಗೆಲ್ಲ ಟೈಮ್ ಆಗಿಬಿಡುತ್ತೆ ಅಂಥೇಳಿ ಹಿಂದಿನ ದಿನವೇ ತೊಗೊಂಬಂದಿದ್ರು. ಇವಾಗ ಅದನ್ನೇ ಬೇಳೆ ಸಾಂಬಾರು ಚಿಕನ್ ಹಾಕ್ಕೊಟ್ಟಿದ್ದೆ, ತಿಂತಾಯಿದ್ದಾರೆ. ಇದು ಎಷ್ಟೊತ್ತಾದಮೇಲೆ ಊಟ ಮಾಡಿ ಮಲ್ಕೊಂಡು ಆಮೇಲೆ ಎದ್ದಿರೋದು. ನಮ್ಮ ಮನೆಯವ್ರು ಇರಲಿಲ್ಲ, ಅವ್ರು ಹೊರಗಡೆ ಹೋಗಿದ್ದರು. ಐಸ್ ಕ್ರೀಮ್ ಬಂದಿತ್ತಲ್ಲ, ಅದು ತೊಗೊಂಡಿದ್ದೆ.
ಅದನ್ನು ಕೂಡ ನಿಮ್ಮ ಜೊತೆ ಒಂದು ವಿಡಿಯೋ ಮಾಡಿಕೊಂಡೆ ತೋರಿಸೋಣ ಅಂತ. ಈಗ ತಿಂದು ಒಂದು ಸ್ವಲ್ಪ ಹೊತ್ತಾದಮೇಲೆ ಸಂಜೆ ಟೈಮು ಅಮ್ಮನ ಮನೆಗೆ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಅವ್ರ ಮನೆಗೆ ಒಂದೆರಡು ಎರಡು ಮೂರು ದಿನ ಆಗಿತ್ತು ಹೋಗಿರಲಿಲ್ಲ, ಅದಕ್ಕೆ ಇವತ್ತು ಹೋಗ್ತಾಯಿದ್ದೀನಿ. ಅಲ್ಲಿ ನೋಡಿ ನಮ್ಮ ಮುದ್ದು ನಮ್ಮ ಅಣ್ಣನ ಮಗಳು ಸಣ್ಣ ಪಾಪು, ದೊಡ್ಡೋಳನ್ನ ತುಂಬ ಸಲ ತೋರಿಸಿದ್ದೀನಿ, ಚಿಕ್ಕವಳನ್ನ ಕಮ್ಮಿ, ಯಾಕಂದರೆ ದೃಷ್ಟಿ ಆಗಿಬಿಡತ್ತೆ ಅಂಥೇಳಿ. ಇವತ್ತು ಹಾಗೆ ಶಾರ್ಟ್ಸಿಗೆ ಅಂತ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನೇ ಇದ್ರ ಜೊತೆನೇ ಆ್ಯಡ್ ಮಾಡಿದ್ದೀನಿ. ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನಷ್ಟು ವೀಡಿಯೋಗಳಿಗೆ ನನ್ನ ವೀಡಿಯೋನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಕೊನೆವರೆಗೂ ವೀಡಿಯೋ ನೋಡಿದ್ದೀರಾ ಎಲ್ರಿಗೂ thanks.